Welcome to Mobile Tech in Kannada. Subscribe to this channel.
ನಮಸ್ತೆ mobile tech in Kannada YouTube ಚಾನೆಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ.
ನಮಸ್ತೆ mobile tech in Kannada YouTube ಚಾನೆಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಟೆಕ್ ಇನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಒಂದು ಹೊಸ ಆ್ಯಪನ್ನು ನಿಮಗೆ ಪರಿಚಯ ಮಾಡಿಕೊಡ್ಲಿಕ್ಕೆ ಬಂದಿದ್ದೇನೆ. ಅದು ಆ್ಯಪ್ ಅಪ್ಲಿಕೇಶನ್ ಹೆಸರು ಬಂದ್ಬಿಟ್ಟು ಸೂಪರ್ ಸೆನ್ಸ್. ಇದು ಯಾವ ರೀತಿ ವರ್ಕ್ ಆಗುತ್ತೆ, ಯಾವ ರೀತಿ ಇನ್ಸ್ಟಾಲ್ ಮಾಡೋದು, ಇನ್ಸ್ಟಾಲ್ ಮಾಡಿ ನಂತರ ಕಸ್ಟಮೈಸ್ ಎಲ್ಲ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಈಗ ಪ್ಲೇಸ್ಟೋರ್ ಒಳಗಡೆ ಹೋಗೋಣ.
WhatsApp. Play Store. Play Store.
Okay
Tap in dash app purchases.
ನೋಡಿ ಫ್ರೆಂಡ್ಸ್, ಆ್ಯಪ್ ಅಪ್ಲಿಕೇಶನ್ ಹೆಸರನ್ನು ಕೇಳಿಸ್ಕೊಳ್ಳಿ.
Mediate in dash app. Mediate Super Sense dash A I for blind.
ಇದೆ friends, Super Sense A I for blinds.
Mediate in dash app purchases.
ಇದು ಆ್ಯಪ್ ಪರ್ಚೇಸ್ ಅಂದರೆ ಕೆಲವೊಂದು ಆಪ್ಷನ್ ವರ್ಕ್ ಆಗೋಲ್ಲ, ಅದು ವರ್ಕೆಲ್ಲ ಆಗಬೇಕು ಅಂದರೆ ನಾವು ಪ್ರೀಮಿಯಮ್ ತಗೊಳ್ಳಿ ಅಂತ ಹೇಳ್ತಿದೆ. ಸದ್ಯಕ್ಕೆ ಪ್ರೀಮಿಯಮ್ ಏನು ಬೇಡ, ಹಾಗೆ ಈಗ ಇನ್ಸ್ಟಾಲ್ ಮಾಡ್ತೀನಿ.
Average rating three point eight stars in one thousand reviews. Tap to activate.
ನೋಡಿ ಫ್ರೆಂಡ್ಸ್, Rating ಎಷ್ಟು ಕೊಟ್ಟಿದ್ದಾರೆ ಅಂತ,
one hundred four M B.
one hundred and four M B.
Content rating rated for three plus. Tap to activate.
Okay, three plus,
Downloaded fifty thousand plus times.
fifty thousand plus time download ಮಾಡ್ಕೊಂಡಿರೋದು.
Install button.
Okay, install ಕೊಡ್ತಾಯಿದ್ದೀನಿ.
Tap. Screenshot two of five. Install.
ಮತ್ತು ಫ್ರೆಂಡ್ಸ್, ನಿಮಗೆಲ್ಲ ಮತ್ತೊಂದು ಮಾಹಿತಿ, ನಮ್ಮ ಚಾನಲ್ ಜೊತೆ ನಮ್ಮ ಗ್ರೂಪ್ ಕೂಡ ಇದೆ, ಮೊಬೈಲ್ ಟೆಕ್ ಇನ್ ಕನ್ನಡ ಅಂತಲೇ.
two percent. sixteen percent.
ನೀವು ಈ ಗ್ರೂಪ್ಗೆ ಸೇರುವಂಥವರು ನಮ್ಮ ಕಾಂಟ್ಯಾಕ್ಟಿಗೆ WhatsApp ನಂಬರ್ಗೆ ಮೆಸೇಜನ್ನು ಹಾಕೋದ್ರ ಮೂಲಕ ಸೇರ್ಕೋಬೋದು.
twenty-five percent.
ನಮ್ಮ ಕಾಂಟ್ಯಾಕ್ಟ್ ಈ ರೀತಿ ಇದೆ, nine seven four zero eight five two six eight one. ಮತ್ತೊಮ್ಮೆ nine seven four zero eight five two six eight one.
fifty-seven percent.
ಈ ನಂಬರ್ಗೆ ನೀವು ಮೆಸೇಜನ್ನು ಹಾಕಿದ್ರೆ ನಾವು ನಮ್ಮ ಗ್ರೂಪ್ಗೆ ಸೇರಿಸ್ಕೊಳ್ತೀವಿ.
Back. eighty percent. eighty-four.
ಮತ್ತು ಇದು ವಿಜುವಲ್ ಇಂಪೇರ್ಡ್ಗೆ ಮಾತ್ರ ಗ್ರೂಪ್ ಆಗಿರುತ್ತೆ. ಮತ್ತು ಈ ಗ್ರೂಪ್ನಲ್ಲಿ ಕನ್ನಡದಲ್ಲೇ ಆನ್ಸರನ್ನು ಪಡೆದುಕೊಳ್ಬೇಕು, ಕನ್ನಡದಲ್ಲೇ ಕ್ವಶನನ್ನು ಕೇಳಬೇಕಾಗಿರುತ್ತೆ.
ninety-nine percent.
ಏಕೆಂದರೆ ನಾವು ಕನ್ನಡಕ್ಕೆ ಹೆಚ್ಚು ಮಹತ್ವ ಕೊಟ್ಟಿರೋದ್ರಿಂದ ಕನ್ನಡದಲ್ಲೇ ಈ ಗ್ರೂಪು ನಡೀತಿದೆ. ಓಕೆ ಫ್ರೆಂಡ್ಸ್, ಈಗ ಇನ್ಸ್ಟಾಲ್ ಆಗಿದೆಯಾ ಇಲ್ವಾ ನೋಡೋಣ.
Super Sense dash A I Media and dash uninstall. Button. Tap to activate.
Okay, install ಆಗಿದೆ. ಈಗ ಓಪನ್ ಮಾಡ್ತಿದ್ದೀನಿ.
Open. Allow SuperSense to take pictures and record video. Tap to activate.
Okay, allow ಕೊಡ್ತೀನಿ ನಾನು.
Only this while using the SuperSense.
Okay, open ಆಗಿದೆ. ನೋಡೋಣ next.
It will save you a lot of energy while exploring your environment and help you access physical text independently.
ನೋಡಿ ಫ್ರೆಂಡ್ಸ್, ಇಂಡಿಪೆಂಡೆಂಟ್ಲಿ ನೀವೇ ಎಲ್ಲ ಟೆಕ್ಸ್ಟ್ ಎಲ್ಲ ಓದ್ಕೋಬೋದು ಅಂತ ಹೇಳ್ತಿದೆ.
On the red screen, the app will automatically start reading what it sees. You can also import images from photos or share them to SuperSense from other apps to recognize text.
ನೋಡಿ ಫ್ರೆಂಡ್ಸ್, ಇದನ್ನು ಶೇರ್ ಕೂಡ ಮಾಡ್ಬೋದು ನೀವು ಟೆಕ್ಸ್ಟೆಲ್ಲ ಅಂತಲೂ ಹೇಳುತ್ತೆ. ನೆಕ್ಸ್ಟ್ ನೋಡೋಣ.
On the Explore and Find screens, you can scan your physical environment and hear about the objects that are around. You can pick a specific object such as a door or a chair on the Find screen, and it will start beeping when it appears on your camera.
ನಿಮ್ಮ ಸುತ್ತಮುತ್ತ ಏನಿದೆ ಅಂತ ಸಹ ರೌಂಡ್ ಚೆಕ್ ಮಾಡ್ಕೋಬೋದು ಅಂತಲೂ ಹೇಳುತ್ತೆ. ನೆಕ್ಸ್ಟ್ ನೋಡೋಣ.
There are also premium features available to read longer documents in all languages with enhanced accuracy, hear the value of a banknote, and get more information about the products by scanning their barcodes. You can try all these premium features for seven days free by subscribing to a premium package.
ನೋಡಿ ಫ್ರೆಂಡ್ಸ್, ಆಲ್ ಫ್ಯೂಚರ್ ಬೇಕು ಅಂದರೆ ನೀವು ಪ್ರೀಮಿಯಮ್ ತಗೊಳ್ಳಿ ಅಂತ ಹೇಳ್ತಿದೆ. ನೆಕ್ಸ್ಟ್ ನೋಡೋಣ.
Whenever you get stuck, you can find the Help tab under menu specific instructions of the app's features. Please enter your email below to get started. We hope you enjoy SuperSense.
Okay, menu ಆಪ್ಷನಲ್ಲೆಲ್ಲ ಇದೆ ಅಂತ ಹೇಳ್ತಿದೆ. ನೋಡೋಣ next.
Email. Edit box. Tap to edit text.
Okay, ಇಲ್ಲಿ
Double dash tap and hold to long press.
ನೀವು ನಿಮ್ಮ ಇಮೇಲನ್ನು ಹಾಕಬೇಕಾಗುತ್ತೆ. ನಾನು ನನ್ನ ಮೇಲ್ ಐ ಡಿಯನ್ನು ಹಾಕ್ತಾಯಿದ್ದೀನಿ.
Showing English O L L P P A A V V A A B R N N A A H A L L. Editing. Pavanel nine hundred nine hundred open. Whenever you get
okay, ಈಗ ಮೇಲ್ ಐ ಡಿಯನ್ನು ಹಾಕಿದ್ದೀನಿ. ನೆಕ್ಸ್ಟ್ ನೋಡೋಣ.
editing. Get started. Button.
Okay, Get started ಕೊಡ್ತೀನಿ.
Tap to activate. Keyboard hidden. SuperSense. SuperSense. Start. Button. Tap to activate.
Okay friends, ನೀವು ಗೆಟ್ ಸ್ಟಾರ್ಟೆಡ್ ಕೊಟ್ಟ ತಕ್ಷಣ ಅದು ಆಟೋಮೆಟಿಕ್ ಎಲ್ಲ ಓಪನ್ ಆಗುತ್ತೆ. ಈಗ ಒಂದೊಂದೇ ಟ್ಯಾಬನ್ನು ನಿಮಗೆ ತೋರಿಸ್ಕೊಂಡು ಬರ್ತೀನಿ ನೋಡಿ.
Select Start. Find. Explore. Selected. Read. Help.
Help, Menu.
Menu. Button.
ಈಗ ಮೆನ್ಯೂ tab ಒಳಗಡೆ ಏನೇನಿದೆ ಅಂತ ತೋರಿಸ್ಬಿಡ್ತೀನಿ ಒಂದು ಸರ್ತಿ.
Tap to activate. Help. Menu. Settings. Tap to activate.
okay, Settings ಅನ್ನೋ ಒಂದು ಆಪ್ಷನ್ ಇದೆ.
Subscribe.
Tap to activate.
Subscribe ಅಂದರೆ ನೀವು ಪ್ರೀಮಿಯಮ್ ತಗೊಳ್ಬೇಕಾದ್ರೆ ಇಲ್ಲಿಂದ ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ಪ್ರೀಮಿಯಮ್ ತಗೋಬೋದು.
Invite friends. Tap to activate.
ಫ್ರೆಂಡ್ಸ್ಗೆ ಇನ್ವೈಟ್ ಮಾಡ್ಬೋದು.
Give us feedback.
Feedback, Help, Rate ಕೊಡ್ಬೋದು.
Help. Rate SuperSense. Tap. Closes the menu.
Close Menu.
Button.
ಈಗ ನಾನು Settings ಒಳಗಡೆ ಏನೇನಿದೆ ಅಂತ ತೋರಿಸ್ಬಿಡ್ತೀನಿ ಇದರೊಳಗಡೆ.
Tap to activate. Rate super. Help. Give us feed. Invite friend. Subscribe. Settings.
Okay, settings,
Back. Button. Speech engine. Tap to activate.
speech engine ನಿಮ್ಗೆ ಯಾವ್ದು ಬೇಕದು ವಾಯ್ಸನ್ನು ಸೆಟ್ ಮಾಡ್ಬೋದು.
Ticked. Enable speaking on. Switch. Tap to toggle.
Speaking on, ಇದು ಆನ್ ಆಗೇ ಇರಬೇಕಾಗುತ್ತೆ, ಏಕೆಂದರೆ ಇಲ್ಲಾಂದರೆ ನಮಗೆ ಅದು ಏನು ಹೇಳಲ್ಲ ಆಫ್ ಮಾಡಿದ್ರೆ.
Ticked. Enable beeping on. Switch.
ಇದನ್ನು ಬೇಕಂದರೆ ನೀವು ಆನ್ ಮಾಡ್ಕೊಳ್ಬೋದು, ಇಲ್ಲಾಂದರೆ ಆಫ್ ಮಾಡ್ಕೊಳ್ಬೋದು.
Tap to toggle.
Beep sound,
Ticked. Enable vibration on. Switch. Tap to toggle.
Vibration ಇದನ್ನು ಕೂಡ ನೀವು ಬೇಕಂದರೆ ಆನ್ ಮಾಡ್ಕೊಳ್ಬೋದು, ಇಲ್ಲ ಆಫ್ ಮಾಡ್ಕೊಳ್ಬೋದು. ಇದರಲ್ಲಿ ಡಿಫಾಲ್ಟಾಗಿ ಆನ್ ಆಗೇ ಇರುತ್ತೆ.
Script. Tap to activate.
script ಅಂತ ಇದೆ, ಇದೇನಂತ ಗೊತ್ತಿಲ್ಲ.
SuperSense speech rate.
Super sense speech rate
fifty percent. SuperSense speech rate determines how fast SuperSense speaks.
ಇದು
This is separate from the voiceover speed zero point five zero percent. Slider. Swipe up or swipe down to adjust.
ಡಿಫಾಲ್ಟಾಗಿ fifty percent ಇರುತ್ತೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಳ್ಬೋದು. ನನಗೆ ಫಿಫ್ಟಿ ಪರ್ಸೆಂಟೇ ಸಾಕು.
Barcode labels. Tap to activate.
Barcode labels ಅಂದರೆ ಫ್ರೆಂಡ್ಸ್, ನೀವು ಏನಾದರೂ ಲೇಬಲ್, ಈಗ ಸ್ಟಿಕ್ಕರ್ಗಳೆಲ್ಲ ಇರ್ತಾವಲ್ಲ, ಫಾರ್ ಎಕ್ಸಾಂಪಲ್ ಮೆಡಿಕಲ್ ಲೇಬಲ್ಸು ಏನಾದರೂ ಪ್ರಾಡಕ್ಟ್ ತೊಗೊಂಡಿರ್ತೀರಲ್ಲ, ಅದ್ರ ಬಗ್ಗೆ ಇದು. ಈಗ ಅದನ್ನ ಕ್ಲಿಕ್ ಮಾಡ್ತಿದ್ದೀನಿ ಬಾರ್ಕೋಡ್ ಲೇಬಲ್ ಟ್ಯಾಬ್ ಮೇಲೆ.
Barcode labels shows a list of your labeled or imported product. Bar- Tap. Barcode labels shows a list of your labeled or imported product barcodes. Currently, there isn't any available content. Please continue scanning and check later to access any labeled or imported barcodes.
ನೋಡಿ ಫ್ರೆಂಡ್ಸ್, ಅದು ಅದ್ರ ಬಗ್ಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದೆ. ಯಾವುದೇ ಒಂದು ಲೇಬಲ್ ಇದ್ರೂ ನೀವು ಸ್ಕ್ಯಾನ್ ಮಾಡಿದ್ದು ಇಲ್ಲಿ ತೋರಿಸುತ್ತೆ ಅಂತ, ಶೋ ಮಾಡುತ್ತೆ ಅಂತ ಹೇಳ್ತಿದೆ. ಈಗ ಸದ್ಯಕ್ಕೆ ಯಾವ ಲೇಬಲ್ಲು ಕೂಡ ನಾನು ಆ್ಯಡ್ ಮಾಡಿಲ್ಲ, ಹಾಗಾಗಿ ಏನಿಲ್ಲ ಅದರೊಳಗಡೆ, ಯಾವ ಲೇಬಲ್ಲು ಕೂಡ ತೋರಿಸ್ತಾ ಇಲ್ಲ. ಓಕೆ, ಈಗ ಓಕೆ ಕೊಟ್ಟು ಬ್ಯಾಕ್ ಬರ್ತೀನಿ.
Okay. SuperSense. Tap to act. fifty. Barcode. Back. Menu.
Okay, Menu ಆಯಿತು.
Button.
ಈಗ
Tap to activate. Start. Button. Tap to activate.
next Next tab ಒಳಗಡೆ ಹೋಗ್ತಾಯಿದ್ದೀನಿ.
Selected. Read. Help. Tap to activate.
ಈಗ ಹೆಲ್ಪ್ ಟ್ಯಾಬ್ ಒಳಗಡೆ ಹೋಗ್ತಿದ್ದೀನಿ.
SuperSense Manual. Thank you for downloading SuperSense. We are very excited to have you here.
ನೋಡಿ ಫ್ರೆಂಡ್ಸ್, ಅದ್ರ ಬಗ್ಗೆ ಇನ್ಸ್ಟ್ರಕ್ಷನ್ ಎಲ್ಲ ಹೆಲ್ಪ್ ಟ್ಯಾಬ್ ಒಳಗಡೆ ಕೊಟ್ಟಿದ್ದಾರೆ, ಕೇಳಿಸ್ಕೊಳ್ಳಿ.
The layout of the application. SuperSense is an O C R scanner app made for blind and visually impaired users to read any text format independently. The app uses the rear camera of your smartphone to scan the physical documents that you want to read and works in portrait mode. The main screen has three buttons. At the left uppermost corner of the screen there is a menu button which allows you to customize, rate, and give feedback on SuperSense. At the lower left corner there is a start button that will start the scanning process in the selected mode. It is suggested to hold your phone at least one foot away and parallel to the document before starting. Tap the same button to stop the scanning process. You can also perform a two-finger double tap to start and stop the scanning process. At the lower right corner there is a feature selection button that opens a screen where you can select one of the following modes.
Okay friends, ಕೇಳಿಸ್ಕೊಂಡ್ರಲ್ಲ, ಇದೇ ಥರ ಇನ್ನು ಮುಂದೆ ಇದೆ, ಕೇಳಿಸ್ಕೊಳ್ಳಿ.
Quick read.
Quick read.
Instantly read the text presented in front of the rear camera. This feature can help you in reading the labels on business cards, grocery products, advertisement pamphlets, book covers, or anything which you want to read instantly. Hold your device at least one foot away from the text for better results. If you want to explore and save the text that has been read in instant mode, you can access it later from Read History tool.
Okay, next ನೋಡೋಣ.
Document. Read longer documents with the assistance of smart guidance on how to point the camera to find the best scanning angle. Follow the guidance instructions to capture all the text and hold steady once you hear the processing sound. Once the text has been recognized, a new screen will be opened where you can use voiceover commands to navigate the text and share it to other apps.
Friends, ಇದು ವರ್ಕ್ ಆಗೋಲ್ಲ, ಯಾಕೆಂದರೆ ಪ್ರೀಮಿಯಮ್ ಇಲ್ಲ, ಹಾಗಾಗಿ ಇದು ವರ್ಕ್ ಆಗೋಲ್ಲ. ಪ್ರೀಮಿಯಮ್ ತಗೊಂಡ್ರೆ ಮಾತ್ರ ಇದು ವರ್ಕ್ ಆಗೋದು.
Currency.
Currency
Recognize currencies and hear the estimated value of a banknote. Hold your camera to a single banknote at least one foot away, and the app will read it out for you.
ಇದು ಕೂಡ ಅಷ್ಟೇ, ಪ್ರೀಮಿಯಮ್ ಇದ್ದರೆ ಮಾತ್ರ ವರ್ಕ್ ಆಗೋದು, ಇಲ್ಲಾಂದರೆ ವರ್ಕ್ ಆಗೋಲ್ಲ.
Text history. Displays your text recognition history in a single screen, so you can navigate through the recently recognized text and share it to other apps.
Okay, ಇದು ಟೆಕ್ಸ್ಟ್ ಹಿಸ್ಟ್ರಿ ಬಗ್ಗೆ ತಿಳ್ಕೊಂಡ್ರಿ. ನೆಕ್ಸ್ಟ್ ನೋಡೋಣ.
Settings and other features. For more options, you can click on the quote menu quote button at the uppermost corner of the screen. Clicking this button will open a section which has the following tabs. one. Settings colon.
ಇದು ಫ್ರೆಂಡ್ಸ್, ನಾನು ಅಲ್ಲಿ ತೋರಿಸಿದ್ನಲ್ಲ, ಬೀಪ್ ಸೌಂಡು ಎಲ್ಲ ಆನ್ ಮಾಡೋದು, ಆಫು ಆನು ಮತ್ತು ವೈಬ್ರೇಷನ್ನು, ಅದ್ರ ಬಗ್ಗೆ ಇನ್ಸ್ಟ್ರಕ್ಷನ್ ಇದು. ನೆಕ್ಸ್ಟು ಟ್ಯಾಬ್ ನೋಡೋಣ.
Flashlight. There is a flashlight button in the right uppermost corner of the screen.
flash
It allows you to switch on the flashlight, keep it on automatic mode, or switch off the flashlight. In automatic mode, a flashlight will switch on automatically if there is insufficient light around. A flashlight helps you find things at night or in darker rooms.
ಓಕೆ ಫ್ರೆಂಡ್ಸ್, ನೆಕ್ಸ್ಟು ನೋಡೋಣ Languages.
Languages. Our app is supported in English, Hindi, Spanish, Turkish, French. It
ಇದು ಇನ್ನೊಂದು ಫ್ರೆಂಡ್ಸ್, ಇದು ನೀವು ಇದರಲ್ಲಿ ಎಕ್ಸ್ಟ್ರಾ ಲ್ಯಾಂಗ್ವೇಜ್, ಆ್ಯಪ್ಗೆ ಎಕ್ಸ್ಟ್ರಾ ಲ್ಯಾಂಗ್ವೇಜ್ ಇಡೋಕ್ಕೆ ಬರೋದಿಲ್ಲ. ನೀವು ಫೋನ್ಗೆ ಯಾವ ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡಿರ್ತೀರೋ ಆ್ಯಪ್ಗೂ ಕೂಡ ಅದೇ ಲ್ಯಾಂಗ್ವೇಜ್ ಸೆಲೆಕ್ಟ್ ಆಗುತ್ತೆ ಅಂತ ಹೇಳುತ್ತೆ ಇದು. ನೆಕ್ಸ್ಟ್ ನೋಡೋಣ.
Future product development. We are planning to add many new features in the future. We are also working on the addition of features like indoor navigation for visually impaired. Stay tuned for such exciting developments.
Okay, next ನೋಡೋಣ.
Beta testing. If you like our app and are interested in testing the new features before it is available to the public for downloads, you can help us by becoming a beta tester. If you want to join our team and become a beta tester, you can email info at mediate dot tech and mention that you want to be a beta tester. We will contact you soon.
Okay friends, ಇದು ಬೀಟಾ ಟೆಸ್ಟಿಗೆ ಜಾಯ್ನ್ ಆಗೋದಿದ್ರೆ ಆಗ್ಬೋದು, ಯಾಕೆಂದರೆ ಇದು ಜಾಯ್ನ್ ಆಗಲೇಬೇಕು. ಜಾಯ್ನ್ ಆಗಬಾರ್ದು ಅಂತ ಹೇಳೋಕ್ಕಾಗಲ್ಲ, ಅದು ಒಂದೊಂದು ಸತಿ ಪ್ರಾಬ್ಲಮ್ ಆಗುತ್ತೆ ಆ್ಯಪ್ ಕೂಡ, ಅದು ನಿಮಗೆ ಬಿಟ್ಟಿದ್ದು. ನೆಕ್ಸ್ಟ್ ನೋಡೋಣ.
About SuperSense is developed by Mediate, an M I T spin-off A I start-up based in Boston. We want to give two hundred fifty-three million people with blindness or visual impairment full independence and equal access to employment, education, and social opportunities. We are using and developing cutting-edge neural network systems. These enable activities that were impossible before. Mediate is generously supported by M I T DesignX Accelerator, M I T Sandbox Program, and the National Science Foundation.
ನೋಡಿ ಫ್ರೆಂಡ್ಸ್, ನ್ಯಾಷನಲ್ ಸೈನ್ಸ್ ಫೌಂಡೇಶನ್ ಮತ್ತು ಎಮ್ ಎಮ್ ಐ ಟಿ ಕಡೆಯಿಂದ ಇದು ಆ್ಯಪ್ ಡೆವಲಪ್ ಮಾಡಿರೋದು.
Contact us. If you want to share your experiences with SuperSense, have any interesting stories, suggestions, or how you like to use the app, you can contact us at info at mediate dot tech. We would love to hear what you think.
ನೀವು ಇದ್ರ ಬಗ್ಗೆ ಸ್ಟೋರಿ ಅಥವಾ ಇದ್ರ ಬಗ್ಗೆ ಅಂದರೆ ಏನು ಫ್ಯೂಚರು ಅಥವಾ ನಿಮಗೆ ಬೇಕಾಗಿರೋದು ಅಂತ ಯಾವ ಟ್ಯಾಬನ್ನು ಇಡಬೇಕು ಅಂದರೆ ಡೆವಲಪ್ ಮಾಡಬೇಕು, ನಿಮಗೆ ಏನಾದರೂ ಕ್ವಶನ್ ಇದ್ದರೆ ನಮಗೆ ಇನ್ಫೋಯಿಂದ ಸೆಂಡ್ ಮಾಡಿ ಅಂತ ಹೇಳ್ತವ್ರೆ, ಕಾಂಟ್ಯಾಕ್ಟ್ ಮಾಡಿ ಅಂತ ಮೆಸೇಜ್ ಮಾಡ್ಬೋದು, ಮೇಲ್ ಮಾಡ್ಬೋದು. ನೆಕ್ಸ್ಟ್ ನೋಡೋಣ. ಅಷ್ಟೇ ಫ್ರೆಂಡ್ಸ್. ನೆಕ್ಸ್ಟು ನಾನು ಬ್ಯಾಕ್ ಬರ್ತಾಯಿದ್ದೀನಿ.
Back. SuperSense. Start. Button.
Okay,
Tap to activate. Select. Menu. Help.
help.
Selected. Read. Select to read text.
Okay, select read ನಾರ್ಮಲಾಗಿ ನೀವು ಆ್ಯಪ್ ಇನ್ಸ್ಟಾಲ್ ಮಾಡಿದ ತಕ್ಷಣ ರೀಡ್ ಟೆಕ್ಸ್ಟ್ ಸೆಲೆಕ್ಟ್ ಆಗಿರುತ್ತೆ.
Tap to activate.
ನೋಡೋಣ, ಅದನ್ನ ಒಂದು ಟೆಕ್ಸ್ಟ್ ಓದಿಸ್ತೀನಿ ನಾನು.
Explore. Find. Start. Button.
Okay, start ಕೊಡ್ತಾಯಿದ್ದೀನಿ.
Tap to activate.
start ಕೊಡಬೇಕು Friends ನಾವು, ಅದು ಹಂಗೆ ಸೆಲೆಕ್ಟ್ ಮಾಡಿದ ತಕ್ಷಣ ಓದಲ್ಲ.
Find. Start.
Reading text. Please point your camera to a text. twenty eighteen. T. two oh one. August. S E P T E A B two. No. C O one seven two. nine. December. eight one five two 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 nine. one three two oh two seven.
Select pause.
Diorton.
Button. Select pause.
thirteen twenty twenty-seven. August.
ನೋಡಿ ಫ್ರೆಂಡ್ಸ್, ಈ ಥರ ಓದ್ ಓದುತ್ತೆ. ನೆಕ್ಸ್ಟು ಟ್ಯಾಬ್ ನೋಡೋಣ.
Select menu. Help. Select explore. Select to explore what is around. Tap to activate.
Explore tab ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ.
Explore. Select to ex- find. Start exploring.
I am exploring environment. Please scan around. Book. Window. Window. Bottle. Drink.
ನೋಡಿ ಫ್ರೆಂಡ್ಸ್, ನಾನು ಬಾಟಲ್ ಹಿಡಿದೆ, ಡ್ರಿಂಕ್ ಬಾಟಲ್, ಅದನ್ನು ಕೂಡ ಹೇಳುತ್ತೆ ಅದು. ಈ ಥರ ನಮಗೆ ಸುತ್ತಮುತ್ತ ಏನಿದೆ ಅದನ್ನು ಕೂಡ ನಾವು ಎಕ್ಸ್ಪ್ಲೋರ್ ಮಾಡ್ಬೋದು.
Car.
Next ನೋಡೋಣ.
Start exploring.
Okay, pass ಮಾಡಿದೆ ನಾನು. ನೆಕ್ಸ್ಟ್ ನೋಡೋಣ. Next tab
Menu. Help. Read. Selected. Find. Select to find a specific object. Tap to activate.
find. ಇದು ಇದರಲ್ಲಿ ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ತೋರಿಸ್ತೀನಿ.
Find. Select. Person category colon person, human seat category colon seat, chair, door category colon door and door handle. Tap to active.
ಇದು ನಮಗೆ ಯಾವ ಕ್ಯಾಟಗರಿನ ಅದು ಫೈಂಡ್ ಮಾಡಬೇಕು ಅಂತ ಕೇಳುತ್ತೆ. ನಾವು ಸೆಲೆಕ್ಟ್ ಮಾಡಿಕೊಂಡು ಫೈಂಡ್ ಮಾಡಬೇಕು ಫ್ರೆಂಡ್ಸ್. ಇದು ಅಷ್ಟು ಎಕ್ಸೆಸಬಲ್ ಇಲ್ಲ ಇದು ಟ್ಯಾಬು, ಹಾಗಾಗಿ ಇದನ್ನೇನು ನಾನು ತೋರ್ಸೋಕ್ಕೆ ಹೋಗೋದಿಲ್ಲ. ನೆಕ್ಸ್ಟ್ ನೋಡೋಣ.
Door category co- search. Edit box. Back. Play Store.
Okay, Sorry friends, ಅದು ಒಂದೊಂದು ಸತಿ ಪ್ಲೇಸ್ಟೋರ್ಗೆ ಫುಲ್ ಬ್ಯಾಕ್ ಬರುತ್ತೆ.
Tap to activate.
ನೆಕ್ಸ್ಟು ಓಪನ್ ಮಾಡ್ತೀನಿ.
Suggested for you. Open.
Super Sense. Start. Select feature. Quick reader. Menu. Help. Select explore. Find. Start. Button. Select feature. Quick reader is active. Button.
Select feature quick reader, select feature quick reader ಇದು ಈ ಟ್ಯಾಬ್ ಒಳಗಡೆ ಹೋಗ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ ಇನ್ನೊಂದು ಸತಿ.
Tap to activate. Start. Select feature. Quick reader is active. Button.
Okay, ಇದರೊಳಗಡೆ ಹೋಗ್ತಾ ಇದ್ದೀನಿ.
Tap to activate. Quick read. Read. Imports an image or P D F from the photos or downloads and reads in document mode.
ಇಲ್ಲಿ ನಿಮ್ಮ ಫೈಲಲ್ಲಿರುವಂಥ ಫೈಲೆಲ್ಲ ಇಂಪೋರ್ಟ್ ಮಾಡ್ಕೊಂಡು ರೀಡ್ ಮಾಡ್ಬೋದು ಅಂತ ಹೇಳುತ್ತೆ.
Tap to activate.
ಇದು ಆಪ್ಷನ್ ವರ್ಕ್ ಆಗಲ್ಲ, ಪ್ರೀಮಿಯಮ್ ಇಲ್ಲದೆ ವರ್ಕ್ ಆಗಲ್ಲ ಇದು. ನಾನು ಚೆಕ್ ಮಾಡಿ ಹಾಗಾಗಿ ನಿಮಗೇನು ತೋರಿಸ್ತಾ ಇಲ್ಲ, ಚೆಕ್ ಮಾಡಿದೆ ಅದು ವರ್ಕ್ ಆಗಲ್ಲ. ಹಾಗಾಗಿ ನೆಕ್ಸ್ಟ್ ನೋಡೋಣ.
Magnify. You can zoom in and zoom out and change camera filters. Tap to activate.
ನೀವು ಝೂಮ್ ಮಾಡ್ಕೊಂಡು ಕೂಡ ಓದ್ಕೋಬೋದು. ನೆಕ್ಸ್ಟ್ ನೋಡೋಣ.
Text history. Displays your text recognition history in a single screen, so you can navigate through the recently recognized text and share it to other apps. Tap to activate.
Okay, ಇದು Text history ಅಂದರೆ ನಾವು ಇಷ್ಟೊತ್ತು ನಿಮ್ಮ ನಿಮಗೆ ತೋರಿಸಿದ್ನಲ್ಲ ಟೆಕ್ಸ್ಟ್ ಹಿಸ್ಟ್ರಿ ಅಂದರೆ ಟೆಕ್ಸ್ಟ್ ರೀಡ್ ಮಾಡಿಸ್ತೆ ಮತ್ತು ಎಕ್ಸ್ಪ್ಲೋರ್ ಮಾಡಿಸ್ತೆ ಕೆಲವೊಂದು ರೌಂಡು ನಮ್ಮ ಸುತ್ತಮುತ್ತ ಏನಿದೆ ಅಂತ. ನೆಕ್ಸ್ಟ್ ನೋಡೋಣ.
Upgrade to premium for more features. Try all features for seven days free. Read non-Latin based languages such as Hindu, Arabic, Russian and
friends, ಇವರು ಸೆವೆನ್ ಡೇಸ್ ಫ್ರೀ ಅಂತ ಹೇಳ್ತಾರೆ, ಆದರೆ ವರ್ಕ್ ಆಗಲ್ಲ. ಈಗ ಟೆಕ್ಸ್ಟ್ ಹಿಸ್ಟ್ರಿ ಒಳಗಡೆ ಹೋಗ್ತಾಯಿದ್ದೀನಿ.
text history. Displays your text recognition history in a single screen, so you can navigate through the recently recognized text and share it to other apps.
Okay, ಇದನ್ನು ನಿಮಗೆ ಪ್ಲೇ ಮಾಡಿ ತೋರಿಸ್ತೀನಿ ನೋಡಿ.
Tap to activate.
ಟೆಕ್ಸ್ಟ್ ಹಿಸ್ಟ್ರಿನ ನೀವು ಸೇವ್ ಮಾಡ್ಕೊಳ್ಬೋದು ಅಥವಾ ಶೇರು ಮಾಡ್ಬೋದು ಯಾರಿಗಾದರೂ, ಮತ್ತು ಪ್ಲೇ ಮಾಡಿ ನೀವು ನೋಡ್ಬೋದು. ನೋಡಿ ತೋರಿಸ್ತೀನಿ.
Display, OK. Displays, OK. Super, quick read, delete, button.
Delete ಮಾಡ್ಬೋದು,
Tap to back. Quick read, delete. Quick read. Decrease font size.
Quick read Delete ಮಾಡ್ಬೋದು.
Button, out of list. Tap to activate.
ಇಲ್ಲ ಅಂದರೆ ನೀವು ರೀಡ್ ಮಾಡ್ಕೋಬೋದು. ಮತ್ತು ಕ್ವಿಕ್ ರೀಡ್ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ರೀಡ್ ಮಾಡುತ್ತೆ. ನೋಡೋಣ.
Increase font size. Button.
Font size ಕೂಡ ನೀವು Change ಮಾಡ್ಬೋದು.
Tap to activate. Text history. twenty eighteen. T. I two hundred one. August.
August ಅಂದರೆ ಇಷ್ಟೊತ್ತು ಟೆಕ್ಸ್ಟಲ್ಲಿ ಓದ್ತಲ್ಲ ಅದೇ ಇಲ್ಲಿ ತೋರಿಸ್ತಿದೆ.
Actions available. Use tab with three fingers to view. S E P T E A B two. No.
August. C Z nine. December. eight hundred thirteen twenty twenty. Diet. thirteen twenty August. September two nine. May the twelfth. June the Brewery. March. Replay. Button. Tap to activate.
ಮತ್ತು ನೀವು Replay ಮಾಡಿ ನೋಡ್ಬೋದು,
Play. Button. Tap to activate.
Play ಮಾಡಿ ಕೂಡ ಮತ್ತೆ ಚೆಕ್ ಮಾಡ್ಬೋದು, Share ಮಾಡ್ಬೋದು.
Share. Button. Tap.
Okay, play ಮಾಡು ಕೂಡ ತೋರಿಸ್ತೀನಿ ನೋಡಿ. ನೀವು ಸ್ಕ್ರೀನ್ ಮೇಲೆ ಟಚ್ ಮಾಡ್ಕೊಂಡು ಕೂಡ ರೀಡ್ ಮಾಡ್ಬೋದು. ಫಿಂಗರ್ನ ಸ್ವೈಪ್ ಅಂದರೆ ಲೆಫ್ಟ್ಗೆ ರೈಟ್ಗೆ ಸ್ವೈಪ್ ಮಾಡ್ಕೊಂಡು ಕೂಡ ರೀಡ್ ಮಾಡ್ಬೋದು, ಅಥವಾ ಇಲ್ಲಿ ಕೆಳಗಡೆ ಪ್ಲೇ ಕೊಟ್ಟು ಪ್ಲೇ ಮಾಡ್ಬೋದು. ನೋಡಿ, ಮಾಡ್ತೀನಿ ನಾನು, ಪ್ಲೇ ಮಾಡ್ತೀನಿ ಇವಾಗ.
Play.
March
Play.
twenty eighteen. T. two oh one. August. S E P T E A B two. No.
ನೋಡಿ ಫ್ರೆಂಡ್ಸ್, ಈ ಥರ ನಾವು ಇಲ್ಲಿ ಕೂಡ ಓದಿಸ್ಕೊಬೋದು. ಎಲ್ಲ ಸ್ಕ್ಯಾನ್ ಮಾಡಾದ್ಮೇಲೆ ಇಲ್ಲಿ ಬಂದು ನೋಡ್ಕೋಬೋದು ನಾವು, ಮತ್ತು Share ಮಾಡ್ಬೋದು.
Share. Button. Tap to activate.
ಇಷ್ಟೆಲ್ಲ ಫ್ಯೂಚರ್ ಇದೆ ಫ್ರೆಂಡ್ಸ್ ಇದು ಈ ಆ್ಯಪಲ್ಲಿ. ಈ ಅಪ್ಲಿಕೇಶನ್ನು ನಮಗೆ ಪ್ಲೇಸ್ಟೋರಲ್ಲಿ ಅವೈಲಬಲ್ ಇದೆ. ನೀವು ವಾಯ್ಸ್ ಸರ್ಚಲ್ಲಿ ಕೂಡ ಕೇಳಿದ್ರು ಸಿಗುತ್ತೆ. ಮೇಲೇ ಸೂಪರ್ ಸೆನ್ಸ್ ಅಂತ ಕೇಳಿದ್ರೆ ವಾಯ್ಸ್ ಸರ್ಚಲ್ಲಿ ಸಿಗುತ್ತೆ. ಮತ್ತು ನಮ್ಮ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀವಿ, ನೀವು ಅಲ್ಲಿಂದ ಏನಾದರೂ ಇನ್ಸ್ಟಾಲ್ ಮಾಡ್ಕೋಬೋದು. ಮತ್ತು ನಮ್ಮ ಗ್ರೂಪಲ್ಲಿ ಕೂಡ ಶೇರ್ ಮಾಡಿರ್ತೀವಿ, ಅಲ್ಲಿಂದ ಕೂಡ ಇನ್ಸ್ಟಾಲ್ ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.